ಈ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಏನು ಮೂರು ರೂಪಾಯಿ ಮತ್ತು ಮೂರು ರೂಪಾಯಿ ಐವತ್ತು ಪೈಸೆಗಳನ್ನ ಏರಿಕೆ ಮಾಡಿದ್ದಾರೆ, ಇದು ಜನಸಾಮಾನ್ಯರಿಗೆ ತುಂಬ ತೊಂದರೆ. ಈಗಾಗಲೇ ನಾವು ದಿನನಿತ್ಯ ಬಳಸ್ತಾ ಇರುವಂಥ ಎಲ್ಲ ದಿನಸಿ ಸಾಮಾನು ಮತ್ತು ಇತರೆ ಎಲ್ಲ ವಸ್ತುಗಳ ಬೆಲೆ ಏರಿಕೆಯಿಂದ ನಾವು ತತ್ತರಿಸ್ತಾ ಹೋಗ್ತಾ ಇದ್ದೇವೆ. ಯಾಕಂದರೆ ನಾವು ಮಧ್ಯಮ ಕುಟುಂಬದವರು, ಡೈಲಿ ಏನೋ ನಾಲ್ಕುನೂರು ಐದುನೂರು ಸಂಬಳಕ್ಕೆ ದುಡಿತಾ ಇದ್ದೇವೆ. ಈಗ ನಾವು ದುಡ್ದಂಥ ದುಡ್ಡು ಮನುಷ್ಯನಿಗೆ ಒಂದು ಅನಾರೋಗ್ಯ ಸಮಸ್ಯೆ ಇರ್ಬೋದು ಅಥವಾ ಹೊಟ್ಟೆಗೆ ತಿನ್ನಲಿಕ್ಕೆ ಈ ಬೆಲೆ ಏರಿಕೆಯಿಂದ ತುಂಬ ಕಷ್ಟ ಆಗ್ತಿದೆ. ಈ ಥರ ಎಲ್ಲ ಮಾಡಿದರೆ ಜನರ ಜೀವನ ಮಟ್ಟ ಮೇಲೆತ್ತದಲ್ಲ, ಪೂರ್ತಿ ಪ್ರಪಾತಕ್ಕೆ ಹೋಗ್ತದೆ ಅನ್ನುವಂಥದ್ದು ನನ್ನೊಂದು ಅಭಿಪ್ರಾಯ. ಜನರ ಸಮಸ್ಯೆ ಜೀವನ ಮಟ್ಟವನ್ನು ವಿಚಾರ ಮಾಡುವಂಥ ಯಾವೊಬ್ಬರು ನಮ್ಮ ದೇಶದಲ್ಲಿ ಇಲ್ಲ. ಆ ಥರದ್ದು ರಾಜಕಾರಣ ಎಲ್ಲ ಮುಗಿದೋಗಿದೆ ಈಗ. ಈ ಜನರು ಏನಿದೆ ಮಟ್ಟ ಮಾಡಿ ತುಳಿಯೋದೇ ನೋಡ್ತಾರೆ ಬಿಟ್ಟರೆ ಇಲ್ಲಿ ಕಷ್ಟ ಅನುಭವಿಸ್ತಿರೋರು ಜನರು. ಇವತ್ತು ನೀವು ನೋಡ್ತೀರಿ, ಇವತ್ತು ಏನಿದೆ ಮೂರು ರೂಪಾಯಿ ಪೆಟ್ರೋಲ್ ಡೀಸೆಲ್ ಆಟೋಮೆಟಿಕ್ಕಾಗಿ ಏರಿಕೆ ಆಯಿತು. ಅದರಿಂದ ನಾಳೆಯಿಂದ ಟ್ರಾನ್ಸ್ಪೋರ್ಟ್ ಚಾರ್ಜ್ ಅಂತ ಪ್ರತಿಯೊಂದು ವಸ್ತುಗಳ ಬೆಲೆ ಏರಿಕೆ ಆಗ್ತಾ ಇರ್ತದೆ. ಅದನ್ನು ಅನುಭವಿಸೋರು ನಾವು, ಇದನ್ನು ಅನುಭವಿಸೋರು ಜನರೇ ಹೊರತಾಗಿ ಯಾವುದೇ ರಾಜಕಾರಣಿಗಳು ಅಲ್ಲ ಅಥವಾ ಯಾವುದೇ ರಾಜಕೀಯ ಪಕ್ಷಗಳು ಅಲ್ಲ. ಇದನ್ನು ನಮ್ಮಂಥ ಕೂಲಿ ಕಾರ್ಮಿಕರೇ ಅದನ್ನು ಅನುಭವಿಸಬೇಕು ಅನ್ನುವಂಥದ್ದು ನನ್ನೊಂದು ಅಭಿಪ್ರಾಯ.
ಎಲ್ಲ ದರನೂ ಅಂದರೆ ದಿನ ದಿನಸಿ ವಸ್ತುನೂ ಜಾಸ್ತಿ ಆಗಿದೆ. ಯಾಕಂದರೆ ಟ್ರಾನ್ಸ್ಪೋರ್ಟಲ್ಲಿ ಡಿಫ್ರೆನ್ಸ್ ಆಗ್ತದೆ ವೇಟಲ್ಲಿ, ಅಂದರೆ ರೇಟಲ್ಲೆಲ್ಲ. ಆವಾಗ ಜನಸಾಮಾನ್ಯರಿಗೂ ಕಷ್ಟ ಆಗ್ತದೆ. ಈಗ ನೋಡಿ, ನಾವು ಪೆಟ್ರೋಲ್ ಹಾಕಿ ಫುಲ್ ಟ್ಯಾಂಕ್ ಮಾಡೋಕೆ ಬರೋ ಸಹ ಐದುನೂರು ರೂಪಾಯಿ ಪೆಟ್ರೋಲ್ ಹಾಕ್ತಿದ್ದೇವೆ. ಯಾಕಂದರೆ ಅಷ್ಟು ಡಿಫ್ರೆನ್ಸ್ ಆಗ್ತದೆ ನಮಗೆ. ಅಂದರೆ ಬಿಸ್ನೆಸ್ಗಳು ಈಗ ಮೊದಲಿನಾಗಿಲ್ಲ. ಸೊ ಆ ಕಾರಣದಿಂದ ಇದೆಲ್ಲ ಎಲ್ಲದ್ರ ಮೇಲೂ ಒಂದು ಹೊಡೆತ ಬೀಳ್ತದೆ ಅಂತ ಹೇಳ್ಬೋದು. ಏಕಾಏಕಿ ದರ ಮಾಡ್ತಾರಂದರೆ ಈಗ ಎಲೆಕ್ಷನ್ ಯಾವಾಗೂ ಗಿಮಿಕ್ ಇದು ನಡೆಯುವಂಥದ್ದೇ. ಎಲೆಕ್ಷನ್ ಬರುವಾಗ ಸ್ವಲ್ಪ ಕಡಿಮೆ ಮಾಡ್ತಾರೆ, ಎಲೆಕ್ಷನ್ ಮುಗ್ದದ್ದೇ ಏರಿಸಿಬಿಡ್ತಾರೆ. ಇಲ್ಲ, ಪ್ರತಿ ಟೈಮು ಇದನ್ನೇ ನೋಡ್ತೇವೆ ನಾವು. ಪ್ರತಿ ಯಾವುದೇ ಸರ್ಕಾರ ಬಂದರೂ ಸಹ ಮಾಡೋದು ಇದೇ ಒಂದು ಗಿಮಿಕ್ಕೆ. ಅಲ್ಲಿ ಫ್ರೀ ಅಂತ ಹೇಳಿಬಿಟ್ಟು ಹತ್ತು ರೂಪಾಯಿ ಕೊಟ್ಟು ನೂರು ರೂಪಾಯಿ ವಸೂಲಿ ಮಾಡ್ತಾರೆ. ಅದೇ ಸಿಸ್ಟಮ್ ಎಲ್ಲ ಸರ್ಕಾರದವರು ಮಾಡೋದು ಅಷ್ಟೇ. ಸರ್ಕಾರಗಳ ಬಗ್ಗೆ ಮಾತಾಡುವ ವಿಷಯನೇ ಇಲ್ಲ ಅಲ್ಲಿ, ಜನಸಾಮಾನ್ಯರ ಬಗ್ಗೆ ಯಾರಿಗೂ ಕಾಳಜಿನೇ ಇಲ್ಲ ನೇರವಾಗಿ ಹೇಳಬೇಕಂತಂದರೆ.
ಹೇಗಾದರೂ ಇಲೆಕ್ಷನ್ ಆಗಿದೆ, ಸದ್ಯ ಯಾವುದು ಇಲೆಕ್ಷನ್ ಇಲ್ಲ. ಮತ್ತು ಈಗ ಸ ಯಾವ ಇಲೆಕ್ಷನ್ ಆಗಲಿ ನಾವು ಆರಿಸೋ ಜನಪ್ರತಿನಿಧಿಗಳ ಸರ್ಕಾರಗಳಾಗಲಿ ಇಶ್ಯೂ ಬೇಸ್ ಮೇಲೆ ನಡೀತಾ ಇಲ್ಲ, ಎಲ್ಲ ನಡೆಯೋದು ಮ ಸೆಂಟಿಮೆಂಟ್ ಮೇಲೆ. ಅದರಿಂದ ಯಾವ ಗೌರ್ಮೆಂಟ್ ಈಗ ಒಂದಿಷ್ಟು ಫ್ರೀ ಬಿ ಕೊಟ್ಟಿದ್ದಾರೆ ಅಂತ ಇದಿದೆ, ಅಬ್ಜೆಕ್ಷನ್ ಇದೆ, ಅದಕ್ಕಾಗ ಲೇವಿ ಹಾಕಿದ್ದಾರೆ ಅಂತೇಳಿ. ಒಂದಿಷ್ಟು ಫ್ರೀ ತಗೊಂಡ ನಂತರ ಒಂದಿಷ್ಟು ಜನ ಫ್ರೀ ಕೊಡಬೇಕಲ್ವ, ತೊಂದರೆ ಆಗ್ತದೆ, ಇಲ್ಲ ಅಂತ ಹೇಳೋದಲ್ಲ. ಇನ್ಫ್ಲೇಷನ್ ಇದೆ, ಎಲ್ಲ ರೀತಿಯಿಂದ ಹಣದುಬ್ಬರ ಹೆಚ್ಚಾಗ್ತದೆ, ಎಲ್ಲ ಜನಸಾಮಾನ್ಯರಿಗೆ ಹೊರೆ ಇದೆ. ಸಂಗಡ ಅದರದ್ದೇ ಪೋರ್ಷನ್ ಒಂದಿಷ್ಟು ಜನಸಾಮಾನ್ಯರಿಗೆ ಕೊಟ್ಕೊಂಡು ನ್ಯೂಟ್ರಲ್ ಮಾಡ್ತಿದ್ದಾರೆ. ಬಟ್ ಇಷ್ಟು ದಿನ ಪೆಟ್ರೋಲ್ ರೇಟ್ ನೂರು ರೂಪಾಯಿಗೆ ನಿಂತುಳಿತು, ಅದು ಯಾಕೆ ಅದೇ ರೇಟಿಗೆ ನಿಂತುಳಿತು, ಯಾಕೆ ಏರಲಿಲ್ಲ, ಯಾಕೆ ಇಳಿಲಿಲ್ಲ ಅಂತ ಒಬ್ಬರು ಕೇಳಿಲ್ಲ. ಅದಕ್ಕೂ ಏನೂ ಲಾಜಿಕ್ ಇಲ್ಲಲ್ವ ಸರ್? ಏನೂ ಪ ಫರಕಿಲ್ಲ ಸರ್. ಒಬ್ಬರು ಒಂದು ಸಲ ಅಧಿಕಾರಕ್ಕೆ ಬರ್ತಾರೆ, ಮ ಆಪೋಸಿಷನಿಗೆ ಹೋಗ್ತಾರೆ, ಎಲ್ಲರೂ ಮಾಡೋದು ಒಂದನ್ನೇ. ಹಂಡ್ರೆಡ್ ಪರ್ಸೆಂಟ್ ತೊಂದರೆ ಇದೆ. ಈಗ ನಮಗೆ ಕಾರಲ್ಲಿ ಅಡ್ಡಾಡೋರಿಗೆ ಗೊತ್ತಾಗಲಿಕ್ಕಿಲ್ಲ ಪ್ರಾಬ್ಲಮ್. ನನಗೆ ಮೂರು ರೂಪಾಯಿ ಹೆಚ್ಚಾದರೂ ಒಂದು ದೊಡ್ಡ ವಿಷಯ ಅಲ್ಲ. ಬಟ್ ಬಂದು ದಿನಗೂಲಿಗೆ ಹೋಗುವವನು ಪೆಟ್ ಗಾಡಿ ಓಡಿಸೋನಿಗೆ ಗೊತ್ತಾ ನಿಜವಾಗ್ಲೂ ಗೊತ್ತಾಗ್ತದೆ ಅದು.